ಇಲ್ಲ, ಇದೊಂದು ಅಭಿ ಡೈರೆಕ್ಟರ್ನ ಒಂದು ವಿಷನ್ ಆ್ಯಕ್ಚುಲಿ ಈ ಮೂವಿ ಕ್ರೀಮ್. ಆಮೇಲೆ ಇದು ಅಗ್ನಿ ಶ್ರೀಧರ್ ಅವರ ಕನಸು ಕೂಡ. ಈ ಥರದ ಪಾತ್ರಗಳು ಒಂಥರ ಖುಷಿ ಕೊಡುತ್ತೆ ನನಗೊಂದು. ಇದೊಂದು ಡಿಫ್ರೆಂಟ್ ಆದ ಪಾತ್ರ ಇದು. ನಿಜವಲ್ಲ, ಹೋಲ್ ಸಿನಿಮಾ ನೋಡಿದಾಗ ಭಾಳ ಒಂಥರ ಬೇರೆ ತರಹದ ಒಂದು ರೀತಿಯೇ ನಮಗೆ ಅನಿಸುತ್ತೆ ಇಡೀ ಕ್ರೀಮ್ ಸಿನಿಮಾ ನೋಡಿದಾಗ. ಅದರ ಜಾನರೇ ಬೇರೆ ನಿಜವಾಗ್ಲು. ಪ್ರತಿಯೊಬ್ಬರ ನಟನೆ ಇರ್ಬೋದು, ಸಿನಿಮಾಟೋಗ್ರಫಿ ಇರ್ಬೋದು, ಆಮೇಲೆ ಪ್ರತಿಯೊಬ್ಬರು ಕೆಲಸ ಮಾಡಿರೋದು ಎದ್ದು ಕಾಣಿಸುತ್ತೆ. ನನಗನ್ಸುತ್ತೆ ನೀವೆಲ್ಲರೂ ಈ ಸಿನಿಮಾ ನೋಡಿ. ಕನ್ನಡ ಸಿನಿಮಾ ಒಂದು ಅಚ್ಚ ಕನ್ನಡದ್ದೇ ಕತೆ ಅಗ್ನಿ ಶ್ರೀಧರ್ ಅವರು ಮಾಡಿರುವಂಥದ್ದು. ಇದನ್ನೆಲ್ಲರೂ ನೋಡಿ.
ನೋಡಿದ್ರ ಎಲ್ಲ? Thank you so much.
ಖುಷಿ ಪಡ್ತೇವೆ, ಜನ ಎಲ್ಲರೂ ಕೂಡ ಸಿನಿಮಾ ಬಗ್ಗೆ ಮಾತಾಡ್ತಾರೆ, ನಿಮ್ಮ ಡೈರೆಕ್ಷನ್ ಬಗ್ಗೆ ಮಾತಾಡ್ತಾರೆ. ಎಷ್ಟು ಫೀಲ್ ಆಗ್ತದೆ ಫಸ್ಟ್ ಡೇ ಫಸ್ಟ್ ರೆಸ್ಪಾನ್ಸ್?
ತುಂಬ ಹಂಬ್ಲಿಂಗ್ ಎಕ್ಸ್ಪೀರಿಯನ್ಸ್ ಇದು. Thank you so much. ಎಲ್ಲರೂ ನೋಡಿ. ನಾನು ಮೀಡಿಯಾ ಕಮ್ಯುನಿಟಿ ಕೇಳಬೇಕು, ನೋಡಿದ್ರ ಮೂವಿ? ಓಕೆ, ಸೊ ನಿಮ್ಗೇನು ಅನ್ನಿಸ್ತು? Thank you so much. ಇದೊಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ, ದಯವಿಟ್ಟು ಎಲ್ಲರೂ ಬಂದು ಇದು ಸಿನಿಮಾ ಎಕ್ಸ್ಪೀರಿಯನ್ಸೇ ನೀವು ಮಾಡಬೇಕು. ಮಾಡಿ ನಿಮ್ಮ ಫೀಡ್ಬ್ಯಾಕ್ನ ದಯವಿಟ್ಟು ಹೇಳಿ ನಮಗೆ. Thank you so much.
ಹೇಳ್ತಾರೆ ಫೀಡ್ಬ್ಯಾಕ್ ಏನು ಅನಿಸ್ತದೆ, ಏನು ಫೀಲ್ ಆಗ್ತದೆ ನಿಮಗೆ? ಯಾಕೆಂದ್ರೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದೆಲ್ಲ.
ನನಗೆಲ್ಲರೂ ಹೇಳ್ತಿರೋದು ಎಂಡಿಂಗ್ ತುಂಬ ಹೊಡೆಯುತ್ತೆ, ಎಂಡಿಂಗ್ ತುಂಬ ಹೊಡೆಯುತ್ತೆ ಅಂತ. ಸೊ ಎಂಡಿಂಗ್ ಹೊಡೆದ್ರೆ ಅದು ವೆರಿ ಗುಡ್ ಫೀಲಿಂಗ್ ಅದು. So I am very happy, very grounded, very humble. Thank you so much.
Cinema ನೋಡ್ಕೊಂಡೇನಾ? ಹೇಗೆ ಸಿನಿಮಾ ನಿಮಗೆ?
ಬೇರೆ ಲೆವೆಲ್ ಮೂವಿ, ನೋಡಿದ್ರೆ ಖುಷಿ ಆಗ್ಬೇಕು. ಎಲ್ಲರೂ ಬಂದು ನೋಡ್ರಿ ಕ್ರೀಮ್.
ಗುರು ಚೆನ್ನಾಗೈತೆ, ಎಲ್ಲರೂ ಬಂದು ನೋಡೋ ಮೂವಿನೇ. ಈ ಮೂವಿ ಮಾತ್ರ ನೋಡ್ಬಿಟ್ಟು ಫಿದಾ ಆಗ್ಬಿಟ್ಟಿದ್ದೀನಿ. ಇದಕ್ಕೊಂದು ಡೈಲಾಗ್ ಹೇಳ್ತೀನಿ ಗುರು. ಈ ಮೂವಿ ನೋಡಿ ಅದೇ ಫಿದಾ ಸೂಪರಾಗಿ ಮಾಡೋಳೆ samyuktha. ಫೋನ್ಗಾಕ್ ಇರೋ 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 ಫೋನ್ಗೆ ಹಾಕ್ತಾರೆ ಸಿಮ್ಮು, ಬಂದು ನೋಡ್ರಿ ಎಲ್ಲರೂ ಕ್ರೀಮು. ಬಾಯ್.
ಇಲ್ಲ, ಇದೊಂದು ಅಭಿ ಡೈರೆಕ್ಟರ್ನ ಒಂದು ವಿಷನ್ ಆ್ಯಕ್ಚುಲಿ ಈ ಮೂವಿ ಕ್ರೀಮ್. ಆಮೇಲೆ ಇದು ಅಗ್ನಿ ಶ್ರೀಧರ್ ಅವರ ಕನಸು ಕೂಡ. ಈ ಥರದ ಪಾತ್ರಗಳು ಒಂಥರ ಖುಷಿ ಕೊಡುತ್ತೆ ನನಗೊಂದು. ಇದೊಂದು ಡಿಫ್ರೆಂಟ್ ಆದ ಪಾತ್ರ ಇದು. ನಿಜವಲ್ಲ, ಹೋಲ್ ಸಿನಿಮಾ ನೋಡಿದಾಗ ಭಾಳ ಒಂಥರ ಬೇರೆ ತರಹದ ಒಂದು ರೀತಿಯೇ ನಮಗೆ ಅನಿಸುತ್ತೆ ಇಡೀ ಕ್ರೀಮ್ ಸಿನಿಮಾ ನೋಡಿದಾಗ. ಅದರ ಜಾನರೇ ಬೇರೆ ನಿಜವಾಗ್ಲು. ಪ್ರತಿಯೊಬ್ಬರ ನಟನೆ ಇರ್ಬೋದು, ಸಿನಿಮಾಟೋಗ್ರಫಿ ಇರ್ಬೋದು, ಆಮೇಲೆ ಪ್ರತಿಯೊಬ್ಬರು ಕೆಲಸ ಮಾಡಿರೋದು ಎದ್ದು ಕಾಣಿಸುತ್ತೆ. ನನಗನ್ಸುತ್ತೆ ನೀವೆಲ್ಲರೂ ಈ ಸಿನಿಮಾ ನೋಡಿ. ಕನ್ನಡ ಸಿನಿಮಾ ಒಂದು ಅಚ್ಚ ಕನ್ನಡದ್ದೇ ಕತೆ ಅಗ್ನಿ ಶ್ರೀಧರ್ ಅವರು ಮಾಡಿರುವಂಥದ್ದು. ಇದನ್ನೆಲ್ಲರೂ ನೋಡಿ.
ನೋಡಿದ್ರ ಎಲ್ಲ? Thank you so much.
ಖುಷಿ ಪಡ್ತೇವೆ, ಜನ ಎಲ್ಲರೂ ಕೂಡ ಸಿನಿಮಾ ಬಗ್ಗೆ ಮಾತಾಡ್ತಾರೆ, ನಿಮ್ಮ ಡೈರೆಕ್ಷನ್ ಬಗ್ಗೆ ಮಾತಾಡ್ತಾರೆ. ಎಷ್ಟು ಫೀಲ್ ಆಗ್ತದೆ ಫಸ್ಟ್ ಡೇ ಫಸ್ಟ್ ರೆಸ್ಪಾನ್ಸ್?
ತುಂಬ ಹಂಬ್ಲಿಂಗ್ ಎಕ್ಸ್ಪೀರಿಯನ್ಸ್ ಇದು. Thank you so much. ಎಲ್ಲರೂ ನೋಡಿ. ನಾನು ಮೀಡಿಯಾ ಕಮ್ಯುನಿಟಿ ಕೇಳಬೇಕು, ನೋಡಿದ್ರ ಮೂವಿ? ಓಕೆ, ಸೊ ನಿಮ್ಗೇನು ಅನ್ನಿಸ್ತು? Thank you so much. ಇದೊಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ, ದಯವಿಟ್ಟು ಎಲ್ಲರೂ ಬಂದು ಇದು ಸಿನಿಮಾ ಎಕ್ಸ್ಪೀರಿಯನ್ಸೇ ನೀವು ಮಾಡಬೇಕು. ಮಾಡಿ ನಿಮ್ಮ ಫೀಡ್ಬ್ಯಾಕ್ನ ದಯವಿಟ್ಟು ಹೇಳಿ ನಮಗೆ. Thank you so much.
ಹೇಳ್ತಾರೆ ಫೀಡ್ಬ್ಯಾಕ್.
ಏನು ಅನಿಸ್ತದೆ, ಏನು ಫೀಲ್ ಆಗ್ತದೆ ನಿಮಗೆ? ಯಾಕೆಂದ್ರೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದೆಲ್ಲ.
ನನಗೆಲ್ಲರೂ ಹೇಳ್ತಿರೋದು ಎಂಡಿಂಗ್ ತುಂಬ ಹೊಡೆಯುತ್ತೆ, ಎಂಡಿಂಗ್ ತುಂಬ ಹೊಡೆಯುತ್ತೆ ಅಂತ. ಸೊ ಎಂಡಿಂಗ್ ಹೊಡೆದ್ರೆ ಅದು ವೆರಿ ಗುಡ್ ಫೀಲಿಂಗ್ ಅದು. So I am very happy, very grounded, very humble. Thank you so much.
ಹೇಳಿ.
ಸಿನಿಮಾ ನೋಡ್ಕೊಂಡ್ ಬಂದೇನಾ? ಹೇಗೆ ಸಿನಿಮಾ ನಿಮಗೆ?
ಬೇರೆ ಲೆವೆಲ್ ಮೂವಿ, ನೋಡಿದ್ರೆ ಖುಷಿ ಆಗ್ಬೇಕು. ಎಲ್ಲರೂ ಬಂದು ನೋಡ್ರಿ ಕ್ರೀಮ್.
ಗುರು, ಚೆನ್ನಾಗೈತೆ, ಎಲ್ಲರೂ ಬಂದು ನೋಡೋ ಮೂವಿನೇ. ಈ ಮೂವಿ ಮಾತ್ರ ನೋಡ್ಬಿಟ್ಟು ಫಿದಾ ಆಗ್ಬಿಟ್ಟಿದ್ದೀನಿ. ಇದಕ್ಕೊಂದು ಡೈಲಾಗ್ ಹೇಳ್ತೀನಿ ಗುರು. ಈ ಮೂವಿ ನೋಡಿ ಅದೇ ಫಿದಾ, ಸೂಪರಾಗಿ ಮಾಡೋಳೆ samyuktha. ಫೋನ್ಗಾಕ್ ಇರೋ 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 ಫೋನ್ಗೆ ಹಾಕ್ತಾರೆ ಸಿಮ್ಮು, ಬಂದು ನೋಡ್ರಿ ಎಲ್ಲರೂ ಕ್ರೀಮು. ಬಾಯ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.